ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಮ್, ತಮಗೆಲ್ಲ ಗೊತ್ತಿದೆ, ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಹೇಳಿಬಿಟ್ಟಿದೆ. ಅದರಲ್ಲಿ ಏಳುವರೆ ಸಾವಿರ ಪ್ರಾಥಮಿಕ ಹುದ್ದೆಗಳು, ಎರಡೂವರೆ ಸಾವಿರ ಪ್ರೌಢಶಾಲಾ ಹುದ್ದೆಗಳು. ಇಲ್ಲಿ ಪ್ರಶ್ನೆ ಬಂದಿರುವಂಥದ್ದು ಏನು ಅಂತಂದರೆ, ಏಳು ಸಾವಿರದ ಐನೂರು ಹುದ್ದೆಗಳು ಪ್ರಾಥಮಿಕ ಹುದ್ದೆಗಳಾಗಿರೋದ್ರಿಂದ ಈ ಹುದ್ದೆಗಳು ಯಾವ ವಿದ್ಯಾರ್ಥಿದವರು, ಅಂದರೆ ಡಿ ಎಡ್ದವ್ರಿಗ ಅಥವಾ ಬಿ ಎಡ್ದವ್ರಿಗ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ತಮಗೆ ಗೊತ್ತಿರಲಿ, ಒಂದರಿಂದ ಐದನೇ ತರಗತಿಗೆ ಈ ಏಳುವರೆ ಸಾವಿರನ ಅಥವಾ ಆರರಿಂದ ಎಂಟಕ್ಕೆ ಈ ಏಳುವರೆ ಸಾವಿರನ ಅನ್ನುವಂಥ ಪ್ರಶ್ನೆ ಬರ್ತದೆ. ಇದು ಪ್ರಶ್ನೆ ಬಂದಿರೋದ್ರಿಂದ ಈ ಏಳುವರೆ ಸಾವಿರ ಹುದ್ದೆಗಳು ಡಿ ಎಡ್ದವರಿಗೆ ಹೋಗುತ್ತಾ ಅಥವಾ ಬಿ ಎಡ್ ಮಾಡಿದವರಿಗೆ ಅವಕಾಶ ಇದೆಯಾ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ತಾವು ನಿಮಗೆ ಗೊತ್ತಿರುವ ಹಾಗೆ ಆ, ಮೊನ್ನೆ ಪ್ರಶ್ನೋತ್ತರ ವೇಳೆಯಲ್ಲಿ ತಮಗೆ ಗೊತ್ತಿದೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಯು ಬಿ ಬಣಗಾರ್ ಅವರು ಪ್ರಶ್ನೆಯನ್ನು ಕೇಳ್ತಾರೆ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಇವರು ಇಲ್ಲಿ ಹೇಳ್ತಾ ಬರ್ತಾರೆ, ಪ್ರಾಥಮಿಕ ಶಾಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿದಾವು, ನೀವೇನೆಲ್ಲ ಪ್ರಕ್ರಿಯೆ ಮಾಡಿದಿರಿ ಅಂತೇಳಿ. ಇಲ್ಲಿ ನೀವು ಒಂದು ಅಂಶವನ್ನು ಗಮನದಲ್ಲಿಟ್ಕೊಳ್ಳಿ. ಇಲ್ಲಿ ಶಿಕ್ಷಣ ಮಂತ್ರಿಗಳೇ ಹೇಳಿರುವಂಥದ್ದು ಇಲ್ಲಿ ನೋಡ್ಬೋದು. ಇಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಒಟ್ಟು ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು ಹುದ್ದೆಗಳನ್ನು ಕೊಡ್ತಾರೆ ಇಲ್ಲಿ. ಓಕೆ, ಇಲ್ಲಿ ಇವರು ಏನು ಹೇಳ್ತಾರೆ, ಈ ಪ್ರಾಥಮಿಕ ಅಂದ ತಕ್ಷಣ ಇಲ್ಲಿ ಬ್ರೊಕೆಟಲ್ಲಿ P S T G P T ವೃಂದ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಏನಾಯಿತು, ಪ್ರಾಥಮಿಕ ಅಂತಂದರೆ ಎರಡು ಸೇರಿಕೊಂಡದು, ಯಾವುದು ಒಂದರಿಂದ ಐದನ್ನು ಸೇರಿಕೊಂಡು ಆರರಿಂದ ಎಂಟನ್ನು ಸೇರಿಕೊಂಡು. ಅಂದರೆ ಈ ಏಳುವರೆ ಸಾವಿರ ಹುದ್ದೆಗಳು ಏನಿದಾವು, ಇದು ಸ್ಪೆಸಿಫಿಕ್ಕಾಗಿ ಆರರಿಂದ ಎಂಟಕ್ಕೋ ಒಂದರಿಂದ ಐದಕ್ಕೋ ಅಂತ ಹೇಳುವುದಕ್ಕಿಂತ ಇದು ಒಂದರಿಂದ ಆರ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಏನಿರಲ್ಲ, ಇವರಿಗೆ ಬೋಧಿಸಲಿಕ್ಕೆ ಸಲುವಾಗಿ ಏಳು ಏಳು ಸಾವಿರದ ಐದುನೂರು ಹುದ್ದೆಗಳು ಇವುಗಳನ್ನು ತುಂಬ್ತಾರೆ. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ಬಿ ಎಡ್ ಆದಂಥ ಅಭ್ಯರ್ಥಿಗಳಿಗೆ ಮತ್ತು ಕೆಲವೊಂದಿಷ್ಟು ಹುದ್ದೆಗಳನ್ನು ಡಿ ಎಡ್ ಆದಂಥ ಅಭ್ಯರ್ಥಿಗಳಿಗೆ ಅವಕಾಶ ಇದೆ. ಆಲ್ಮೋಸ್ಟ್ ಆಲ್ ಆಗಿ ಡಿ ಎಡ್ ಆದಂಥ ಅವಕಾಶವನ್ನು ಕೊಡೋದಿಲ್ಲ. ಯಾಕಂತಂದರೆ ಭಾಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ಒಂದರಿಂದ ಐದನೇಕ್ಕೇನಿದೆ ವಿದ್ಯಾರ್ಥಿಗಳ ಸಂಖ್ಯೆ ಭಾಳಷ್ಟು ಕಡಿಮೆ ಇದೆ. ಓಕೆ, ಹೀಗಾಗಿ ಇಲ್ಲೇನಿದೆ, ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಓಕೆ, ಹೀಗಾಗಿ ಇಲ್ಲೇನಿದೆ, ಜಿ ಪಿ ಟಿಗೆ ಸಂಬಂಧಪಟ್ಟಂತೆ ಆ, ಆರರಿಂದ ಎಂಟು ತರಗತಿಯವರೆಗೆ ಏನಿದಾವಲ್ಲ ನೇಮಕಾತಿ ಪ್ರಕ್ರಿಯೆ, ಇದರಲ್ಲೇ ನೇಮಕಾತಿ ಪ್ರಕ್ರಿಯೆ ಇದು ಏಳುವರೆ ಸಾವಿರದಲ್ಲಿ ಭಾಳಷ್ಟು ಪೋಸ್ಟ್ಗಳು ಇದಕ್ಕೆ ಇದ್ದಾವೆ ಅಂತೇಳಿ ನನಗನ್ಸುತ್ತೆ. ಹೀಗಾಗಿ ನಿಮ್ಮ ಕ್ಲಾರಿಫಿಕೇಷನ್ ಸಲುವಾಗಿ ಭಾಳಷ್ಟು ಮೆಸೇಜ್ ಮಾಡ್ತಾಯಿದ್ದು, ಅವರು ಒಂದು ಕ್ಲಾರಿಫಿಕೇಷನ್ ಹೇಳೋದಷ್ಟು, ಪ್ರಾಥಮಿಕ ಶಾಲೆ ಅಂದರೆ P G P S T ಮತ್ತು ಜಿ ಪಿ ಟಿ ಎರಡೂ ಸೇರಿಕೊಂಡು ನಾವೇನು ಹೇಳ್ತೀವಿ ಪ್ರಾಥಮಿಕ ಶಾಲೆ ಅಂತ ಹೇಳ್ತಾ ಬರ್ತೀವಿ. ಜಸ್ಟ್ ಬರೀ ಪಿ ಎಸ್ ಟಿಗೆ ಭಾಳಷ್ಟು ಯೂಟ್ಯೂಬ್ ವೀಡಿಯೋಗಳಲ್ಲಿ ಪಿ ಎಸ್ ಟಿನೇ ಭಾಳ ಒತ್ತು ಕೊಟ್ಟಿದ್ದಾರೆ. ಪಿ ಎಸ್ ಟಿದವರಿಗೆ ಇದು ಪೋಸ್ಟು ಅಂತೇಳಿ ಏಳುವರೆ ಸಾವಿರ ಅಲ್ಲ, ಪಿ ಎಸ್ ಟಿಗೆಲ್ಲ ಜಿ ಪಿ ಎಸ್ ಟಿ ಸೇರಿಕೊಂಡೇ ಏನಿದೆ ಟೋಟಲ್ ಎರಡೂ ಸೇರಿಕೊಂಡು ಏಳುವರೆ ಸಾವಿರದ ಕೊಟ್ಟಿದ್ದಾರೆ. ಭಾಳಷ್ಟು ಪ್ರಿಫರೆನ್ಸ್ ಜಿ ಪಿ ಟಿಗೆ ಕೊಡುವಂಥ ಚಾನ್ಸಸ್ ಇದೆ. Okay, thank you.